ಎರಡು ಸಾವಿರದ ಇಪ್ಪತ್ತೆಂಟರ ತನಕ ಕೂಡ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಅಂದೇಳಿ All India National Congress president ಆದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಎಲ್ಲಿ ಕೂಡ ಉಲ್ಲೇಖನೆ ಮಾಡಲಿಲ್ಲ.
ಆ ಕಡೆ ಹೊರಗೆ ಮಲ್ಲ.
ಅವರು ಎ I C C ಅಧ್ಯಕ್ಷರು, ಅವರು ಒಂದು ತೀರ್ಮಾನ ಅನ್ನೋದಕ್ಕಿಂತ ಅವ್ರು ಹೇಳ್ಬೇಕಾ ಹೇಳ್ಬೇಕು ಅನ್ನೋಂಥ ಒಂದು ತೀರ್ಮಾನವನ್ನು ಮಾಡಿದರೆ ಹೇಳೇ ಹೇಳ್ತಿದ್ರು. ಎಲ್ಲ ಒಂದು ಕಡೆ ಇವತ್ತು ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯನವರು
ಲೋಗೋ ಮ್ಯಾಗ ಮಾಡಿ, ಲೋಗೋ ಮ್ಯಾಗ, logo ಮೇಲೆ.
ಎ I C C ಅಧ್ಯಕ್ಷರು ಹೇಳಿಲ್ಲ, ಕರ್ನಾಟಕ ಪ್ರದೇಶದ ಅಧ್ಯಕ್ಷರಾದಂಥ ಸನ್ಮಾನ್ಯ ಶಿವಕುಮಾರ್ ಅವರು ಕೂಡ ಇಪ್ಪತ್ತೆಂಟರ ತನಕ ಇವರೇ ಮುಖ್ಯಮಂತ್ರಿಗಳಂದ್ರೆ ಯಾರು ಹೇಳಕ್ ಹೋಗ್ಲಿಲ್ಲ. ಆದ್ರೆ ನಾವು ಇವತ್ತು ಕಾ ಭಾರತೀಯ ಜನತಾ ಪಾರ್ಟಿ ಗೊಂದಲಗಳು ಬಹಳಷ್ಟು ನಡೀತಾ ಇದಾವೆ, ಇಲ್ಲ ಅನ್ನಕ್ ಹೋಗಲ್ಲ. ಯಾಕಂದ್ರೆ ಒಂದ್ ಕಡೆ ಕಾಂಗ್ರೆಸ್ ಅವರು ಹೇಳ್ತಾ ಇದ್ರು ಶಾಸಕರೆಲ್ಲರೂ ಕೂಡ ಆಪರೇಷನ್ ಕಮಲ ಮಾಡ್ತಾರ ಅಂತೇಳಿ. ನಾವು ಈ ಸರ್ಕಾರ ಏನಿದೆನೋ ಇವತ್ತು ಜನರ ಮ್ಯಾಂಡೇಟ್ ಅನ್ನು ಕೊಟ್ಟಾರ, ಐದು ವರ್ಷಗಳ ಕಾಲ ಇವರೇ ಆಳ್ವಿಕೆಯನ್ನು ಮಾಡಲಿ, ನಾವೇನು ಬೇಡ ಅನ್ನಕ್ ಹೋಗಲ್ಲ. ನಾವು ಬಹಳ ಸ್ಪಷ್ಟವಾಗಿ ಯಾವುದೇ ಆಪರೇಷನ್ ಕಮಲ ಮಾಡಕ್ ಹೋಗಲ್ಲ. ಜನರ ಮ್ಯಾಂಡೇಟ್ ಕೊಟ್ಟ ನಂತರ ಐದು ವರ್ಷಗಳ ಕಾಲ ಅವ್ರದೇ ಕಾಂಗ್ರೆಸ್ ಸರ್ಕಾರ ಇರಲಿ, ಆ ಕಾಂಗ್ರೆಸ್ ಸರ್ಕಾರ ಐದು ವರ್ಷಗಳ ಕಾಲ ಏನು ಇರುತ್ತನೋ ಅದರಲ್ಲಿ ಸಿದ್ದರಾಮಯ್ಯರು ಮುಖ್ಯಮಂತ್ರಿ ಇರಲ್ಲ. ಯಾಕಂದ್ರೆ ಇವತ್ತು ನಿನ್ನೆ ನಡೆದಂತಹ ಸಾಧನಾ ಸಮಾವೇಶದಲ್ಲಿ ಒಂದು ಕಡೆ ಎಲ್ಲ ಒಂದು ಒಂದು ಕಡೆ ಶಿವಕುಮಾರ್ ಅವರು ಎದ್ದೋದ್ರು. ಎದ್ದೋದ ಮೇಲೆ ಅವ್ರು ಎದಕ್ಕೋಸ್ಕರವಾಗಿ ಎದ್ದೋದ್ರು? ನನ್ನ ಪ್ರಶ್ನೆ ಇಷ್ಟೇ, ಅವ್ರು ಎದಕ್ಕೋಸ್ಕರವಾಗಿ ಎದ್ದೋದ್ರು? ಅದು ಸರ್ಕಾರದ ಕಾರ್ಯಕ್ರಮ ಅಲ್ಲನ, ಅವ್ರು ಮಾಡಿದಂಥ ಸಾಧನಾ ಸಮಾವೇಶ ಅಲ್ಲನ? ಆ ಸಾಧನಾ ಸಮಾವೇಶದಲ್ಲಿ ಎದ್ದೋದಂಥ ಟೈಮಲ್ಲಿ ಸನ್ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳು ಅವರು ಈ ರಾಜ್ಯದ ಈ ದೇಶದ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿಯವರ ಬಗ್ಗೆ ದುರಹಂಕಾರಿ ನರೇಂದ್ರ ಮೋದಿಜಿಯವರು ಈ ದೇಶದ ಪ್ರಧಾನಮಂತ್ರಿಗಳು ಅಂತೀರಿ. ಇವತ್ತು ಡಿ ಕೆ ಶಿವಕುಮಾರ್ ಅವರಿಗೆ ನೀನು ಗೌರವ ಕೊಡಬೇಡ ಅಂದ್ರೆ ಉಪಮುಖ್ಯಮಂತ್ರಿಗಳನ್ನ ಸ್ಥಾನ ಮತ್ತು ಆ ಕುರ್ಸಿಗೆನಾಗ್ಲಿ ಗೌರವ ಕೊಡಬೇಕಾಯ್ತಲ್ಲಿ ನೀವು ಕೊಟ್ಟಿಲ್ಲ. ಅದು ನಿಮ್ಮ ನಿಮ್ಮ ನಾನು ಅದ್ರ ಬಗ್ಗೆ ಡಿಬೇಟ್ ಮಾಡಕ್ ಹೋಗಲ್ಲ. ಯಾಕಂದ್ರೆ ಇವತ್ತು ಈ ರಾಜ್ಯದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಎದ್ದೋದಂಥ ಟೈಮಲ್ಲಿ ನಾನು ಏನು ಆರ್ ಸಿ ಬಿ ಅವತ್ತು ಗೆದ್ದು ಬಂದಂಥ ಟೈಮಲ್ಲಿ, ಕ್ರಿಕೆಟ್ ಪಂದ್ಯದಲ್ಲಿ ಗೆದ್ದು ಬಂದಂಥ ಟೈಮಲ್ಲಿ ಒಂದು ಕಡೆ ವಿಜಯೋತ್ಸವವನ್ನು ಅಲ್ಲಿ ಕಾಲ್ ತುಳಿತದಲ್ಲಿ ಇಬ್ರು ಮೂರು ಸತ್ತೋಗ್ಯಾರ ಅಂದ್ ಅಂದ್ರೆ ಕೂಡ ಇವ್ರು ವಿಜಯೋತ್ಸವ ಮಾಡೋದು ಬಿಟ್ಟಿಲ್ಲ.
ಲೋಗೋ ಲೋಗೋ ಟರ್ನ್ ಮಾಡಿ. ಟರ್ನ್ ಟರ್ನ್. ಪೂರ್ತಿ ಮೂತಿಗೆ ಹಚ್ತದ.
ನೋಡ್ರಿ, ವಿಜ ವಿಜಯೋತ್ಸವ ಮಾಡೋದಕ್ಕೆ ಬಿಟ್ಟಿಲ್ಲ. ಆದ್ರೆ ಕೂಡ ಇವತ್ತು ಆ ಸಾಧನಾ ಸಮಾವೇಶದಲ್ಲಿ ಎದ್ದೋಗಿದ್ದಾರೆ ಅಂದ್ರೆ ಅವರಿಬ್ಬರಿಗೆ ಆಗಲ್ಲ ಅನ್ನೋಂಥದ್ದು ಬಹಳ ಸ್ಪಷ್ಟವಾಗಿ ಕ್ಲಾರಿಟಿ ಆಗಿ ಕಾಣ್ತಾ ಇದೆ. ಹಂಗಾಗಿ ಇವತ್ತು ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ಈ ಸರ್ಕಾರ ಅನ್ನೋಂಥದ್ದು ಅದು ಪ್ರಶ್ನೆ ಮಾರ್ಕ್. ಪ್ರಶ್ನೆ ಅಂದ್ರೆಗಿನ ಮುಂದಕ್ಕೆ ಈ ಖುಷಿ ಉಳಿಸ್ಕೊಂತಾರ ಬೆಳೆಸ್ಕೊಂತಾರ ಅವ್ರಿಗೆ ಬಿಟ್ಟಿರೋಂಥ ವಿಚಾರ. ಹಂಗಾಗಿ ಇವತ್ತು ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಒಂದು ದೊಡ್ಡ ಮಟ್ಟದಲ್ಲಿ ಇವತ್ತು ಸಂಘಟನೆ ಮಾಡ್ಬೇಕನ್ನೋಂಥ ಕಾರಣದಿಂದ ಇವತ್ತು ನಾವೆಲ್ಲರೂ ಕೂಡ ಪಾರ್ಟಿಯ ನಮ್ಮ ನಾಯಕರಾದಂಥ ವಿಜೇಂದ್ರ ನೇತೃತ್ವದಲ್ಲಿ ಸಂಘಟನಾ ಕಾರ್ಯಕ್ರಮವನ್ನು ಮಾಡೋಂಥ ಕೆಲಸ ಮಾಡ್ತಿದ್ವಿ. ಜೊತೆಯಲ್ಲಿ ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳು, ಯಾಕಂದ್ರೆ.